ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವಂತಹ ಉದ್ದೇಶವನ್ನ ನಮ್ಮ ನಾಯಕರೆಲ್ಲರೂ ಕೂಡ ಆಲ್ರೆಡಿ ತಿಳಿಸಿದ್ದಾರೆ. ನಾವಿನ್ನ ಗ್ರಾಮಗಳಲ್ಲಿ, ಹಳ್ಳಿಗಳಲ್ಲಿ ಇವತ್ತಿಂದ ಏನ್ ಮಾಡಬೇಕು ಅನ್ನುವಂಥದ್ದು ಬಹಳ ಮುಖ್ಯವಾದಂತಹ ವಿಚಾರ. ನಿಮ್ಮೆಲ್ಲರಿಗೂ ಕೂಡ ಈಗಾಗಲೇ ಕೂಡ ಗೊತ್ತಿದೆ, ದೇಶದಲ್ಲಿ ಈಗ ಮಹಿಳೆಯರಿಗೆ ದೊಡ್ಡ ಮಟ್ಟದಲ್ಲಿ ಶಕ್ತಿಯನ್ನು ತುಂಬುತ್ತಾ ಇರುವಂತದ್ದು ಅದು ಕಾಂಗ್ರೆಸ್ ಪಕ್ಷ ಅನ್ನೋದು ನಾನು ಲಾಸ್ಟ್ ಸಭೆಯಲ್ಲಿ ಮಾತಾಡಿದ್ದೀನಿ. ಈ ದೇಶದಲ್ಲಿ ಮಹಿಳಾ ದಿನಾಚರಣೆಯನ್ನ ಆಚರಣೆ ಮಾಡುವಂತ ಅರ್ಹತೆ ಮತ್ತು ಅದರ ಒಂದು ನೈತಿಕತೆ ಇರೋದು ಅದು ಕಾಂಗ್ರೆಸ್ ಪಕ್ಷಕ್ಕೆ ಮಾತ್ರ. ಯಾಕೆಂದ್ರೆ ಈ ದೇಶವನ್ನ ಆಳ್ವಿಕೆ ಮಾಡ್ಲಿಕ್ಕೆ ಮಹಿಳೆಯರಿಂದ ಸಾಧ್ಯ ಇಲ್ಲ ಅಂದಾಗ ಈ ದೇಶಕ್ಕೆ ಮೊಟ್ಟ ಮೊದಲ ಮಹಿಳಾ ಪ್ರಧಾನಿ ಇಂದಿರಾ ಗಾಂಧಿಯನ್ನು ಕೊಟ್ಟಂತದ್ದು ಕಾಂಗ್ರೆಸ್ ಪಕ್ಷ. ಅದೇ ರೀತಿಯಾಗಿ ಈ ದೇಶದ ಪ್ರಧಾನಿ ಹುದ್ದೆಯನ್ನು ಬಂದಂತ ಸಂದರ್ಭದಲ್ಲಿ ತ್ಯಾಗ ಮಾಡಿದಂತ ಸೋನಿಯಾ ಗಾಂಧಿ ಈ ದೇಶಕ್ಕೆ ಆರ್ಥಿಕ ನೀತಿಗಳ ಮೂಲಕ ಇತ್ತೀಚೆಗೆ ತೀರ್ಕೊಂಡಂತ ಮನಮೋಹನ್ ಸಿಂಗ್ ಅಂತ ಆರ್ಥಿಕ ತಜ್ಞರನ್ನು ಕೊಟ್ಟಂತದ್ದು ಕಾಂಗ್ರೆಸ್ ಪಕ್ಷ. ದೇಶದಲ್ಲಿ ಮಹಿಳೆಯರಿಗೆ ಮತ್ತು ಶೋಷಿತರಿಗೆ, ನಿರ್ಗತಿಕರಿಗೆ ಪ್ರತಿಯೊಂದು ಸೌಲಭ್ಯ ಸಿಗ್ಬೇಕು ಅಂತ ಕಾಂಗ್ರೆಸ್ ಪಕ್ಷ ಇಷ್ಟೆಲ್ಲ ಮಾಡ್ತಾ ಇರುವಾಗ ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿಗಳನ್ನ ಕೆಲವರು ಟೀಕೆ ಮಾಡುವಂತ ಪ್ರಸಂಗಗಳು ಇವತ್ತು ನಡೀತಾ ಇದ್ದಾವೆ. ಈಗ ನಾವು ಇತ್ತೀಚೆಗೆ ನೋಡಿದೀವಿ, ಬಿಜೆಪಿ ಅವರು ಜನತಾದಳದವರು ಮಾತಾಡಿದ್ರೆ ಸಾಕು ಕಾಂಗ್ರೆಸ್ ಗ್ಯಾರಂಟಿಗಳು ಕೊಟ್ಟು ಮಹಿಳೆಯರನ್ನು ಕೆಡಿಸಿದ್ದಾರೆ ಅಂತ ಹೇಳ್ತಾರೆ. ಆದ್ರೆ ಇವ್ರಿಗೆ ಇವತ್ತು ನಾವು ಕೇಳಬೇಕಾದ ಪ್ರಶ್ನೆ ಏನು ಅಂತಂದ್ರೆ, ಇತ್ತೀಚೆಗೆ ಡೆಲ್ಲಿ ಎಲೆಕ್ಷನ್ ಬಂತು. ಡೆಲ್ಲಿ ಎಲೆಕ್ಷನ್ ನಲ್ಲಿ ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿಗಳನ್ನೇ ಅವರು ಕಾಪಿ ಚಿಟ್ ಹೊಡೆದಿರುವಂತದ್ದು ಮೋದಿ, ಹೌದಲ್ವಾ? ಇಲ್ಲ ಅಂತಂದ್ರೆ ಡೆಲ್ಲಿಯಲ್ಲಿ ಅಲ್ಲಿ ಬಿಜೆಪಿಯನ್ನ ಅವ್ರು ಗೆಲ್ಲಿಸ್ತಾ ಇರ್ಲಿಲ್ಲ. ಮಹಿಳೆಯರ ಶಕ್ತಿ ಏನು ಅನ್ನುವಂಥದ್ದನ್ನ ದೇಶಕ್ಕೆ ಮೊಟ್ಟ ಮೊದಲ ಬಾರಿಗೆ ತಿಳಿಸ್ಕೊಟ್ಟಂತ ಕಾಂಗ್ರೆಸ್ ಪಕ್ಷದ ಯೋಜನೆಗಳನ್ನ, ಗ್ಯಾರಂಟಿಗಳನ್ನ ಇವತ್ತು ಬಿಜೆಪಿ ಮತ್ತು ಜೆಡಿಎಸ್ ನವರು ಕಾಪಿ ಹೊಡಿತಾ ಇದ್ದಾರೆ. ಅವರು ಕಾಪಿ ಮಾಡ್ಲಿಲ್ಲ ಈ ಗ್ಯಾರಂಟಿ ಯೋಜನೆಗಳೆಲ್ಲ ಅಂತಂದ್ರೆ ಈ ದೇಶದಲ್ಲಿ ಅವರ ರಾಜಕಾರಣ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಪರಿಸ್ಥಿತಿಯನ್ನು ಇವತ್ತು ಕಾಂಗ್ರೆಸ್ ಪಕ್ಷ ನಿರ್ಮಾಣ ಮಾಡಿದೆ. ಇದು ಕಾಂಗ್ರೆಸ್ ಪಕ್ಷದ ತಾಕತ್ತು ಅನ್ನುವಂಥದ್ದು ಇವತ್ತು ನಮ್ಮ ರಾಜಕೀಯ ವಿರೋಧಿಗಳಿಗೆ ನಾವು ಇವತ್ತು ಅರ್ಥ ಮಾಡಬೇಕಾಗಿದೆ ಬಂಧುಗಳೇ. ಆ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ನೀವೆಲ್ಲರೂ ಕೂಡ ಕುಂತರು ನಿಂತರು ಎಲ್ಲಾ ಕಡೆಗಳಲ್ಲಿ ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿ ಯೋಜನೆಗಳನ್ನ ಮನಸ್ಸು ಮುಟ್ಟುವಂತ ರೀತಿಯಲ್ಲಿ ಸಾಮಾನ್ಯ ಜನರಿಗೂ ಕೂಡ ಇವತ್ತು ಹೇಳಬೇಕಾಗಿದೆ. ಇಲ್ಲ ಅಂತಂದ್ರೆ ಇವತ್ತು ಈ ದೇಶಕ್ಕೆ ಏನನ್ನೂ ಮಾಡದೇ ಇರುವಂತ, ಈ ದೇಶವನ್ನ ಮಾರಾಟ ಮಾಡಿ ಬಡ ಜನರ ಬದುಕನ್ನ ನಾಶ ಮಾಡಿರುವಂತ ಈ ಬಿಜೆಪಿ ಅವರ ಸುಳ್ಳುಗಳು ಜನರ ಮನಸ್ಸಿಗೆ ಜಾಸ್ತಿ ಹೋಗ್ತಾ ಇದ್ದಾವೆ. ನಿಮ್ಗೆ ಗೊತ್ತಿದೆ, ಅವ್ರು ಇವತ್ತು GST ಹಾಕ್ತಾ ಇದ್ದಾರೆ. ಪ್ರತಿಯೊಂದರ ಮೇಲೆ GST. ನೀವು ಹಾಕೋ ಕಡ್ಡಿ ಪುಡಿಯಿಂದ ಹಿಡ್ಕೊಂಡು, ನೀವು ಹಾಕುವಂತ ಸ್ಟಿಕ್ಕರ್ ಪಟ್ಟಿಂದ ಹಿಡ್ಕೊಂಡು, ನೀವು ಉಡಾಂತ ಇದರಿಂದ ಹಿಡ್ಕೊಂಡು ಪ್ರತಿಯೊಂದರ ಮೇಲೆ GST ಹಾಕಿ ಹಾಕಿ ಇವತ್ತು ನಾಶ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯ ಗವರ್ನಮೆಂಟ್ ಮಹಿಳೆಯರಿಗೆ 2000 ರೂಪಾಯಿ ಇವತ್ತು ಗೃಹಲಕ್ಷ್ಮಿ ಕೊಡ್ತಾ ಇದೆ, ವಿದ್ಯುತ್ ಬಿಲ್ ಕೊಡ್ತಾ ಇದೆ, ಇವತ್ತು ಕರೆಂಟ್ ಬಿಲ್ ಅನ್ನು ಅವರೇ ಕಟ್ತಾ ಇದ್ದಾರೆ 200 ಯೂನಿಟ್ ವರೆಗೂ ಕೂಡ. ಯುವಕರಿಗೆ ಯುವ ನಿಧಿಯನ್ನು ಕೊಡ್ತಾ ಇದ್ದಾರೆ. ಸಾರಿಗೆ ಬಸ್ಗಳಲ್ಲಿ ಓಡಾಡ್ಲಿಕ್ಕೆ ಹೆಣ್ಣು ಮಕ್ಕಳಿಗೆ ಇವತ್ತು ಫ್ರೀ ಆಗಿ ಕೊಟ್ಟಿದ್ದಾರೆ. ಇದೆಲ್ಲದರ ಜೊತೆಗೆ ಕೂಡ ಇವತ್ತು ಆದಿನಾರಾಯಣನ ಆರನೇ ಗ್ಯಾರಂಟಿಯಾಗಿ ಈ ಮುಳಬಾಗಲ್ ತಾಲೂಕಿನ ಎಲ್ಲಾ ಹೆಣ್ಣು ಮಕ್ಕಳಿಗೂ ಕೂಡ ಪ್ರತಿ ವರ್ಷ ವರ್ಷನೂ ಕೂಡ ಅವರು ಎಲೆಕ್ಷನ್ ಇನ್ನು 3-4 ವರ್ಷ ಇದೆ MLA election, ಆದ್ರೂ ಕೂಡ ನಾನು ಆರನೇ ಗ್ಯಾರಂಟಿಯಾಗಿ ತಾಲೂಕಿನ ಎಲ್ಲಾ ಮಹಿಳೆಯರಿಗೂ ಕೂಡ ಒಂದು ಕುಂಕುಮ ಅರಿಶಿನ ಭಾಗ್ಯವನ್ನ, ಸೀರೆ ಭಾಗ್ಯವನ್ನ ಕೊಡೋದ್ರ ಮೂಲಕ ಅವರ ಮನೆ ಮಗನಾಗಿ ನನ್ನ ಆಶೀರ್ವಾದ ಪಡ್ಕೊಂತೀನಿ ಅಂತ ಆರನೇ ಭಾಗ್ಯವನ್ನ ಅವ್ರು ಕೊಟ್ಟಿದ್ದಾರೆ. ಅದರಿಂದ ನಾನು ಲಾಸ್ಟ್ ಸಭೆಯಲ್ಲಿ ಹೇಳಿದ್ದೀನಿ, ಅವರ ಆರನೇ ಭಾಗ್ಯ, ಆರನೇ ಗ್ಯಾರಂಟಿ ಆದಿನಾರಾಯಣನ ಕೊಟ್ಟಿದ್ದಾರೆ. ನಾವೆಲ್ಲರೂ ಸೇರ್ಕೊಂಡು ಇವತ್ತು ಏಳನೇ ಗ್ಯಾರಂಟಿಯನ್ನು ಅವ್ರಿಗೆ ನಾವು ಕೊಡಬೇಕು. ಏಳನೇ ಗ್ಯಾರಂಟಿ ಯಾವುದು? ನಾವು ಇವತ್ತು ಮುಂಬರುವಂತ ಸ್ಥಳೀಯ ಸಂಸ್ಥೆ ಚುನಾವಣೆಗಳಲ್ಲಿ, TPS, ZP election ಅಲ್ಲಿ ಮತ್ತು ನಮ್ಮ ಇವತ್ತೇನು ಕೌನ್ಸಿಲರ್ ಎಲೆಕ್ಷನ್ ಬರುತ್ತೆ, ಎಲ್ಲ ಎಲೆಕ್ಷನ್ಗಳಲ್ಲಿ ಕೂಡ ಕಾಂಗ್ರೆಸ್ ಪಕ್ಷವನ್ನ ಬಲಪಡಿಸಿದ್ರೆ ಮಾತ್ರನೇ ಈ ದೇಶದಲ್ಲಿ, ಈ ತಾಲೂಕಿನಲ್ಲಿ ನಾವೆಲ್ಲರೂ ಕೂಡ ಇವತ್ತು ಸುಭಿಕ್ಷೆಯಿಂದ ಬದುಕಲಿಕ್ಕೆ ಸಾಧ್ಯ ಆಗುವಂತದ್ದು. ಇಲ್ಲ ಅಂತಂದ್ರೆ ಈ ದೇಶವನ್ನು ಈಗಾಗ್ಲೇ ಕೂಡ ನಮ್ಗೆ ಏನಾಗ್ತಾ ಇದೆ ಪರಿಸ್ಥಿತಿ ಅಂದ್ರೆ, ಸಿದ್ದರಾಮಯ್ಯ ಗವರ್ಮೆಂಟ್ 10 ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ರು. ಆದ್ರೆ ಮೋದಿ ಗವರ್ಮೆಂಟ್ ದುಡ್ಡು ಕೊಡ್ತೀವಿ ಅಂದ್ರೆ ಕೂಡ ಅವ್ರು ಅಕ್ಕಿ ಕೊಡ್ಲಿಕ್ಕೆ ಸಿದ್ಧ ಇರ್ಲಿಲ್ಲ. ಆದ್ರೆ ಈಗ ಮತ್ತೆ ಸರ್ಕಾರ ಒರಿಸ್ಸಾ, ಆಂಧ್ರ ಪ್ರದೇಶ, ಬೇರೆ ಬೇರೆ ಕಡೆಯಿಂದ ಅಕ್ಕಿ ಕೊಂಡ್ಕೊಂಡು ಈಗ ಮುಂದಿನ ತಿಂಗಳಿಂದನೂ ಕೂಡ 10 ಕೆಜಿ ಅಕ್ಕಿಯನ್ನ ಪ್ರತಿಯೊಂದು ಕುಟುಂಬದ ಸದಸ್ಯರಿಗೂ ಕೊಡ್ತೀವಿ ಅಂತ ಅವತ್ತೇನು ಕೊಟ್ಟಿದ್ದು ಗ್ಯಾರಂಟಿ ಕಾಂಗ್ರೆಸ್ ಪಕ್ಷದ್ದು, ಅದನ್ನ ಈಡೇರಿಸುವ ನಿಟ್ಟಿನಲ್ಲಿ ಮುಂದಾಗ್ತಾ ಇದೆ. ಆ ನಿಟ್ಟಿನಲ್ಲಿ ಕಾಂಗ್ರೆಸ್ ಪಕ್ಷ ಬಡವರ ಹೊಟ್ಟೆಯನ್ನು ತುಂಬುತ್ತಾ ಇದೆ, ಅವ್ರಿಗೆ ಬಟ್ಟೆಯನ್ನು ಕೊಡ್ತಾ ಇದೆ, ಭೂಮಿಯನ್ನು ಕೊಟ್ಟಿದೆ, ಇವತ್ತು ಮನೆಯನ್ನು ಕೊಟ್ಟಿದೆ, ಶಿಕ್ಷಣ ಕೊಟ್ಟಿದೆ, ಆರೋಗ್ಯ ಕೊಟ್ಟಿದೆ, ನಮ್ಮೂರಿಗೆ ರಸ್ತೆಯನ್ನು ಕೊಟ್ಟಿದೆ. ಈ ದೇಶವನ್ನು ಕಟ್ಟಿರುವಂತದ್ದು ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ಪಕ್ಷದ ಇಲ್ಲಿ ವೇದಿಕೆಯಲ್ಲಿ ಇತ್ತೀಚೆಗೆ ನೀವೆಲ್ಲ ನೋಡಿದ್ರಿ, ಏನ್ ಇಷ್ಟೊಂದು ಜನರಿಗೆ ಹೂವಿನ ಹಾರ ಹಾಕೊಂಡು ಇಷ್ಟೊಂದು ಜನರಿಗೆ ಸ್ವಾಗತ ಮಾಡ್ತಾ ಇದ್ರಿ ಅಂತ. ಈ ಪಕ್ಷದ ಇತಿಹಾಸ ಅಂತದ್ದು. 300 ವರ್ಷಗಳ ಕಾಲ ಬ್ರಿಟಿಷರು ಲೂಟಿ ಮಾಡಿ ದೇಶವನ್ನ, ಬಡತನದ ರಾಷ್ಟ್ರವನ್ನ ಕೊಟ್ಟು ಹೊರ ನಡೆದಾಗ ಈ ದೇಶಕ್ಕೆ ಎಲ್ಲವನ್ನು ಕೊಟ್ಟು ಕಾಪಾಡಿ ಈ ದೇಶದ ಪ್ರತಿಯೊಬ್ಬ ಪ್ರಜೆ ಸ್ವಾಭಿಮಾನದಿಂದ ಬದುಕುವಂತ ಹಕ್ಕನ್ನು ಕೊಟ್ಟಿರೋದು, ಶಕ್ತಿಯನ್ನು ಕೊಟ್ಟಿರೋದು ಕಾಂಗ್ರೆಸ್ ಪಕ್ಷ. ಆ ನಿಟ್ಟಿನಲ್ಲಿ ಮಹಿಳಾ ನಾಯಕರು ನೀವೇನು ಬಂದಿದ್ದೀರಿ, ದಯಮಾಡಿ ನೀವು ಅರ್ಥ ಮಾಡ್ಕೊಳ್ಳಿ, ಕಾಂಗ್ರೆಸ್ನ ಲೀಡರ್ ಅರ್ಥ ಮಾಡ್ಕೊಳ್ಳಿ. ನಮಗೇನು ಬಿಜೆಪಿ ಜೆಡಿಎಸ್ ತರ ಹಿಸ್ಟ್ರಿ ಇಲ್ದಿರ ಇಲ್ಲ, ನಮಗೆ ದೊಡ್ಡ ಹಿಸ್ಟ್ರಿ ಇದೆ. ಈ ದೇಶದಲ್ಲಿ ಜೈಲುವಾಸಗಳನ್ನ, ಬಲಿದಾನಗಳನ್ನ ಮಾಡಿರುವಂತ ಹಿಸ್ಟ್ರಿ ನಮಗೆ ಮಾತ್ರ ಇರೋದು. ಈ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟಿರುವಂತ ಹಿಸ್ಟ್ರಿ ಕಾಂಗ್ರೆಸ್ ಪಕ್ಷಕ್ಕೆ ಇರುವಂತದ್ದು. ಆ ನಿಟ್ಟಿನಲ್ಲಿ ಬಹಳ ಹೆಮ್ಮೆಯಿಂದ ಎದೆ ತಟ್ಟಿ ಪ್ರತಿ ಹಳ್ಳಿ ಹಳ್ಳಿಯಲ್ಲಿ, ಗ್ರಾಮ ಗ್ರಾಮದಲ್ಲಿ ಕೂಡ ಎಲ್ಲ ಶೋಷಿತ ವರ್ಗಗಳಿಗೆ ಕಾಂಗ್ರೆಸ್ ಪಕ್ಷ 75 ವರ್ಷಗಳಲ್ಲಿ ಕೊಟ್ಟಿರುವಂತ ಕೊಡುಗೆಗಳನ್ನ ನಾವು ಗಟ್ಟಿ ಧ್ವನಿಯಲ್ಲಿ ಮಾತಾಡಬೇಕು. ಇಲ್ಲ ಅಂತಂದ್ರೆ ನಮ್ಮಂತ ಯುವಕರುಗಳಿಗೆ ಇವತ್ತು ವಾಟ್ಸ್ಆಪ್ ಅಲ್ಲಿ ಬಿಜೆಪಿ ಅವರು ಸುಳ್ಳುಗಳನ್ನು ಕಳಿಸ್ಕೊಡ್ತಾ ಇದ್ದಾರೆ ವಾಟ್ಸ್ಆಪ್ ಯೂನಿವರ್ಸಿಟಿ ಮೂಲಕ. ಆ ವಾಟ್ಸ್ಆಪ್ ಗಳಲ್ಲಿ ಬರೋದನ್ನೇ ನಿಜ ಅಂದ್ಕೊಂಡು ಇವತ್ತು ಯುವಕರು ದಾರಿ ತಪ್ತಾ ಇದ್ದಾರೆ. ಅಂತ ಯುವಕರನ್ನ ದಾರಿ ತಪ್ಪದಿರೋ ನಿಟ್ಟಿನಲ್ಲಿ ಅವರೆಲ್ಲರನ್ನು ಸರಿದಾರಿಯಲ್ಲಿ ತಗೊಂಡು ಬರಬೇಕು ಅಂದ್ರೆ ಇಲ್ಲಿ ಬಂದಿರುವಂತ ಕಾಂಗ್ರೆಸ್ ಪಕ್ಷದ ಪ್ರತಿಯೊಬ್ಬ ಕಾರ್ಯಕರ್ತರು ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆ, ಕಾಂಗ್ರೆಸ್ ಪಕ್ಷದ ಕೊಡುಗೆಗಳನ್ನ ನಾವು ಗಟ್ಟಿ ಧ್ವನಿಯಲ್ಲಿ ಕುಂತಲ್ಲಿ ನಿಂತಲ್ಲಿ ಮಾತಾಡ್ಲೇಬೇಕಾಗ್ತದೆ. ಇಲ್ಲ ಅಂತ ಅಂದ್ರೆ ಜನ ಏನಾಗ್ತಾರೆ ಅಂದ್ರೆ ಜನರಿಗೆ ಮರೆವು ಜಾಸ್ತಿ. ಜನರಿಗೆ ಮರೆವು ಜಾಸ್ತಿ ಆಗಿರೋ ಕಾರಣಕ್ಕೋಸ್ಕರ ನಾವು ಪದೇ ಪದೇ ನಮ್ಮ ಸಾಧನೆಗಳನ್ನ, ನಮ್ಮ ಕೊಡುಗೆಗಳನ್ನ, ನಮ್ಮ ಪಕ್ಷದ ಸಿದ್ಧಾಂತವನ್ನ ನಾವು ಗಟ್ಟಿ ಧ್ವನಿಯಲ್ಲಿ ಮಾತಾಡೋರಾಗಿರ್ಬೇಕು. ಇಲ್ಲಿ ಇರುವಂತ ಒಂದು ಲೀಡರ್ಗಳು ಇಲ್ಲಿ ಬಂದಿದ್ದೀರಲ್ಲ ನೀವು ಮತ್ತು ವೇದಿಕೆಯಲ್ಲಿರುವಂತ ಲೀಡರ್ ಹೆಂಗಿರ್ಬೇಕು ಅಂತಂದ್ರೆ ಪ್ರತಿದಿನ ಪ್ರತಿ ಕ್ಷಣ ಕೂಡ ನಾವು ಜನರ ನಡುವೆ ರಕ್ತ ಸಂಚಲನ ತರ ಇರಬೇಕು, ಬ್ಲಡ್ ಸಪ್ಲೈ ತರ ಇರಬೇಕು. ಬ್ಲಡ್ ಸಪ್ಲೈ ಆಗ್ತಾ ಇದ್ರೆ ಮಾತ್ರ ಮನುಷ್ಯ ಬದುಕಿರ್ತಾನೆ. ಇಲ್ಲ ಅಂತಂದ್ರೆ ಏನ್ ಮಾಡ್ತಾರೆ ಡಾಕ್ಟ್ರು? ಹಿಂಗ ಚೆಕಪ್ ಮಾಡಿಬಿಟ್ಟು ಪಲ್ಸ್ ಇಲ್ಲಪ್ಪ, ಬ್ಲಡ್ ಸರ್ಕ್ಯುಲೇಷನ್ ಕಡಿಮೆ ಆಗಿದೆ ಅಂತ ಡೆಡ್ ಬಾಡಿ ಅಂತಾರೆ. ಆ ರೀತಿ ನಾವೇನ್ ಮಾಡ್ಬೇಕು ಅಂತಂದ್ರೆ ಇಲ್ಲಿ ಕೂತಿರುವಂತ ಎಲ್ಲ ನಾಯಕರು ಕೂಡ ಇವತ್ತು ಹೃದಯ ಇದ್ದಂಗೆ, ಇವರೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷದ ಹೃದಯ ಇದ್ದಂಗೆ.
ನೀವಿಲ್ಲಿ ಕೂತಿರುವಂತ ಎಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷದ ನರನಾಡಿಗಳಿದ್ದಂಗೆ. ಈ ನರನಾಡಿಗಳಲ್ಲಿ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ, ಕಾಂಗ್ರೆಸ್ ಪಕ್ಷದ ಕೊಡುಗೆಗಳು ಪ್ರತಿನಿತ್ಯ ಏನಾಗ್ಬೇಕು ಅಂತ ಪ್ರವಹಿಸ್ಬೇಕು. ಹಿಂಗೆ ಯಾವಾಗ ಸರ್ಕ್ಯುಲೇಷನ್ ರೀತಿ ಜನರ ನಡುವೆ ನಾವು ಕೆಲಸ ಮಾಡ್ತೀವಿ, ಅವತ್ತು ಕಾಂಗ್ರೆಸ್ ಪಕ್ಷ ಜೀವಂತವಾಗಿರ್ತದೆ. ಈ ಒಂದು 2023ರಲ್ಲಿ ನಮ್ಗೆ ಸಣ್ಣ ಹಿನ್ನಡೆ ಆಗಿರ್ಬೋದು ಸಮಯಾವಕಾಶದ ಕೊರತೆಯಿಂದ, ಮತ್ತೆ ನಮ್ಮ ಕೊತ್ತೂರು ಮಂಜಣ್ಣ ಅವರು ಇಲ್ಲಿ ಇಲ್ದಿರ ಕೋಲಾರ್ಗೆ ಹೋಗಿದಂತಹ ದುಃಖದಲ್ಲಿ ನಾವೆಲ್ಲರೂ ಕೂಡ ಬೇರೆ ರೀತಿಯಲ್ಲಿ ನಾವು ತಪ್ಪುಗಳನ್ನು ಮಾಡ್ಕೊಂಡ್ವಿ. ಆದ್ರೆ ಅವರು ಖಂಡಿತವಾಗ್ಲೂ ನಮ್ಮ ನಡುವೆ ಬರ್ತಾರೆ. ಮತ್ತೆ ಅವ್ರಿಗೆ ಇವತ್ತು ಅವರ ಕ್ಷೇತ್ರದ ಸಮಸ್ಯೆಗಳಿಂದ ಬಂದಿಲ್ಲ ಇಲ್ಲಿಗೆ. ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಅವರ ಮತ್ತು ಆದಿನಾರಾಯಣ ನಾಯಕತ್ವದಲ್ಲಿ, ಇಲ್ಲೆಲ್ಲ ಇರುವಂತ ನಾಯಕತ್ವದಲ್ಲಿ ನಾವು ಮುಂದಿನ ಚುನಾವಣೆಗಳಿಗೆ ಗಟ್ಟಿ ಧ್ವನಿಯಲ್ಲಿ ಹೋಗೋಣ. ಆ ನಿಟ್ಟಿನಲ್ಲಿ ಮುಂದೆ ನಡೆಯುವಂತ ಕಾಂಗ್ರೆಸ್ ಪಕ್ಷ ಸುಮಂಗಲಿ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಕೂಡ ಹೆಚ್ಚಿನ ಹೆಣ್ಣು ಮಕ್ಕಳನ್ನ ಊರಿನಿಂದ ಮನೆ ಮನೆಯಿಂದ ಕರ್ತರಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.